ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಪಶುವೈದ್ಯಕೀಯ, ಪಶು ಮತ್ತು ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯವು ತನ್ನ ಇಪ್ಪತ್ತನೇ ಸಂಸ್ಥಾಪನಾ ದಿನಾಚರಣೆಯನ್ನು ತುಂಬ ಅರ್ಥಪೂರ್ಣವಾಗಿ ಆಚರಿಸಲು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಜನವರಿ ಹದಿನೇಳರಿಂದ ಹತ್ತೊಂಬತ್ತರವರೆಗೆ ಜಾನುವಾರು, ಕುಕ್ಕುಟ ಮತ್ತು ಮತ್ಸ್ಯ ಮೇಳವನ್ನು ಹಮ್ಮಿಕೊಂಡಿದೆ. ಗ್ರಾಮೀಣ ಅಭಿವೃದ್ಧಿ ಮತ್ತು ಜೀವನೋಪಾಯ ಭದ್ರತೆಗಾಗಿ ಪಶುಪಾಲನೆ ಮತ್ತು ಮೀನುಗಾರಿಕೆ ಎಂಬ ಘೋಷವಾಕ್ಯದೊಂದಿಗೆ ಆಯೋಜಿಸಿರುವ ಈ ಪ್ರದರ್ಶನವು ರೈತರಿಗೆ ನಿತ್ಯ ನೂತನ ಹಾಗೂ ನವೀನ ಪರಿಕರಗಳನ್ನು ತಲುಪಿಸಲು ಯೋಚಿತವಾದ ವಿಸ್ತರಣಾ ಕಾರ್ಯಕ್ರಮವಾಗಿದೆ. ರೈತರ ಅನುಕೂಲಕ್ಕಾಗಿ ಹಲವು ವೈಶಿಷ್ಟ್ಯತೆಗಳನ್ನು ಒಳಗೊಂಡ ಈ ಪ್ರದರ್ಶನದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಮಳಿಗೆಗಳನ್ನು ಏರ್ಪಡಿಸಲಾಗುತ್ತಿದ್ದು, ಜಾನುವಾರು ಹಾಗೂ ಮೀನುಗಾರಿಕೆಗೆ ಸಂಬಂಧಪಟ್ಟ ಎಲ್ಲ ಪರಿಕರಗಳ ಮಾರಾಟಗಾರರು ಹಾಗೂ ಸಂಬಂಧಪಟ್ಟ ಸಂಸ್ಥೆಗಳು ಭಾಗವಹಿಸಿ ತಮ್ಮಲ್ಲಿರುವ ತಂತ್ರಜ್ಞಾನವನ್ನು ಪಶುಪಾಲಕರಿಗೆ ಹಾಗೂ ಮೀನುಗಾರರಿಗೆ ತಲುಪಿಸಬಹುದಾಗಿದೆ. ವಿಶೇಷವಾಗಿ ಪ್ರಮುಖ ಜಾನುವಾರು ಮತ್ತು ಮೀನು ತಳಿಗಳ ಪ್ರದರ್ಶನ ಈ ಮೇಳದ ಪ್ರಮುಖ ಆಕರ್ಷಣೆಯಾಗಿದ್ದು, ಸಾಕು ಪ್ರಾಣಿಗಳ ವಿಶೇಷ ಪ್ರದರ್ಶನ ಕೂಡ ಇರಲಿದೆ. ವೈಜ್ಞಾನಿಕ ಸಾಕಾಣಿಕೆ ವಿಧಾನಗಳು, ಜ್ಞಾನವರ್ಧನೆ, ಮೌಲ್ಯವರ್ಧಿತ ಉತ್ಪನ್ನಗಳ ಮಳಿಗೆಗಳು, ಸಾವಯವ ಕೃಷಿ ಮತ್ತು ಸಮಗ್ರ ಕೃಷಿ ಪ್ರಾತ್ಯಕ್ಷಿತೆಗಳನ್ನು ಸೇರಿದಂತೆ ಹಲವಾರು ವಿನೂತನ ಪ್ರಯತ್ನಗಳು ಮೇಳದಲ್ಲಿರುವ. ಜಾನುವಾರು, ಕುಕ್ಕುಟ ಹಾಗೂ ಮೀನುಗಾರಿಕೆಯಲ್ಲಿನ ಇತ್ತೀಚಿನ ಬೆಳವಣಿಗೆಗಳನ್ನು ಪರಿಚಯಿಸಿ ಗ್ರಾಮೀಣ ಭಾರತದ ಸಮೃದ್ಧಿಯತ್ತ ಮತ್ತೊಂದು ಹೆಜ್ಜೆ ಹಾಕೋಣ ಬನ್ನಿ. ಕಲ್ಯಾಣ ಕರ್ನಾಟಕದ ಈ ಅಪರೂಪದ ಮೇಳದಲ್ಲಿ ಭಾಗವಹಿಸಲು ರೈತರು, ಯುವ ಪಶುಪಾಲನಾ ಉದ್ಯಮಿಗಳು, ಮೀನುಗಾರಿಕೆಯ ಆಸಕ್ತರು, ವಿಜ್ಞಾನದ ಉತ್ಸುಕರು, ಸಾಕುಪ್ರಾಣಿ ಪ್ರಿಯರು, ಜಾನುವಾರು ಹಾಗೂ ಮೀನುಗಾರಿಕೆ ಪರಿಕರಗಳ ಉತ್ಪಾದಕರು ಎಲ್ಲರನ್ನೂ ಜಾನುವಾರು, ಕುಕ್ಕುಟ ಮತ್ತು ಮೀನುಗಾರಿಕೆ ಮೇಳ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೃತ್ಪೂರ್ವಕವಾಗಿ ಆಹ್ವಾನಿಸುತ್ತೇನೆ. ಬನ್ನಿ, ಭಾಗವಹಿಸಿ ಸಂಪದ್ಭರಿತ ಪಶುಪಾಲನೆಯ ಮೂಲಕ ವಿಕಸಿತ ಭಾರತದೆಡೆ ಮತ್ತೊಂದು ಹೆಜ್ಜೆ ಹಾಕೋಣ. ಎಲ್ಲರಿಗೂ ನಮಸ್ಕಾರ.